Haveri ಜಿಲ್ಲೆಯ ಶಿಗ್ಗಾವಿ ತಾಲೂಕಿನಲ್ಲಿ ಕಳಪೆ ಬೆಲೆ ಹಾಗೂ ಖರೀದಿ ಕೇಂದ್ರ ಆರಂಭಿಸಿದ ಸರ್ಕಾರದ ನಿರ್ಧಾರವನ್ನ ಖಂಡಿಸಿ ಇಂದು ರೈತ ಸಂಘಟನೆಗಳು ಬಂಕಾಪುರ್ ಟೋಲ್ ನಾಕಾ ಬಳಿ ಹೆದ್ದಾರಿಯನ್ನ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದವು. ಪ್ರತಿ ಕ್ವಿಂಟಾಲ್ ಗೋವಿನ ಜೋಳಕ್ಕೆ ಮೂರು ಸಾವಿರ ಬೆಲೆ ನಿಗದಿ ಮಾಡುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದ್ದರು. ರೈತರ ಈ ಉಗ್ರ ಹೋರಾಟಕ್ಕೆ ಸರ್ಕಾರ ಮಣಿದಿದ್ದು, ಪ್ರತಿ ರೈತರಿಗೆ ಐವತ್ತು ಕ್ವಿಂಟಾಲ್ ವರೆಗೆ ದರ ಹೆಚ್ಚಳದ ಭರವಸೆಯನ್ನ ನೀಡಿದೆ. ಸರ್ಕಾರದ ಸಕಾರಾತ್ಮಕ ನಿರ್ಧಾರದಿಂದ ಸಂತುಷ್ಟರಾದ ನೂರಾರು ರೈತರು ಸ್ಥಳದಲ್ಲೇ ಪಟಾಕಿಯನ್ನ ಸಿಡಿಸಿ ಸಂಭ್ರಮಿಸಿದರು. ಅನ್ನದಾತರ ಈ ಒಗ್ಗಟ್ಟು ಅಂತಿಮವಾಗಿ ಗೆಲುವಿನ ನಗೆಯನ್ನ ಬೀರಿದೆ.
ರೈತ ಸಂಘ ನಿರಂತರವಾಗಿ ನಮ್ಮ ಗೊಂಜಾಳ ಬೆಲೆಗೆ ನಾವು ಪ್ರತಿ ಹೋರಾಟ ಮಾಡ್ಕೊತ ಬಂದಿದ್ದೇವೆ. ಈ ಹಿಂದೆ ನಮ್ಮ ಕೋಡಿಹಳ್ಳಿ ರಾಜ್ಯಾಧ್ಯಕ್ಷರು ನಾವು ಎರಡು ನೂರ ಐವತ್ತು ಟ್ರ್ಯಾಕ್ಟರ್ ರ್ಯಾಲಿ ಮಾಡಿ ಒಂದು ಡಿ ಸಿ ಅವರಿಗೆ ಮನವಿ ಮಾಡಿದ್ವಿ. ಅವರು ಒಂದು ಹದಿನೈದು ಇಪ್ಪತ್ತು ದಿವಸ ಒಳಗೆ ನಿಮಗೆ ಖುಷಿ ಸುದ್ದಿ ಕೊಡ್ತೇವೆ ಅಂತ ಹೇಳಿದರು. ಖುಷಿ ಸುದ್ದಿ ನಮಗೆ ಏನು ಕೊಟ್ರಪ್ಪ ಅಂತಂದ್ರೆ, ಒಂದನೇದ್ದು ಐದು ಕ್ವಿಂಟಲ್ ಕೊಟ್ಟರು, ಒಂದನೇದ್ದು ಐದು ಕ್ವಿಂಟಲ್ ಕೊಟ್ಟರು. ಮತ್ತು ಹೊಳ್ಳಿ ಹೋರಾಟ ಚುರುಕು ಆಗತ್ತಿಗೆ ಮತ್ತು ಹೊಳ್ಳಿ ಹನ್ನೆರಡು ಕ್ವಿಂಟಲ್ ಅಂದರು. ಹನ್ನೆರಡು ಕ್ವಿಂಟಲ್ ಹೋಗಿ ಮತ್ತು ಇಪ್ಪತ್ತು ಕ್ವಿಂಟಲ್ ಬಂದರು. ಇಪ್ಪತ್ತು ಕ್ವಿಂಟಲ್ ಈ ಮಿತಿ ರೈತರಿಗೆ ಇಷ್ಟೇ ಕೊಡಬೇಕು, ಇಷ್ಟೇ ಗೊಂಜಾಳ ತೊಗೊತೀವಿ ಅಂತೇಳಿ ಮಿತಿ ಹೇರಿದರು. ಅದಕ್ಕೆ ನಾವು ಒಪ್ಪದೆ ಇವತ್ತು ರೋಡಿಗೆ ಬಂದಿದ್ದಕ್ಕೆ ನಾವು ರಾತ್ರೋರಾತ್ರಿನೇ ಈ ಐವತ್ತು ಕ್ವಿಂಟಲ್ ಆದೇಶ ಹೊರಡಿಸಿದ್ದಾರೆ. ಇದಕ್ಕೆ ನಮಗೆ ಅಷ್ಟು ತೃಪ್ತಿ ಆಗಿಲ್ಲ. ಇನ್ನೂ ನಮ್ಮ ರೈತರು ಎಷ್ಟು ಗೊಂಜಾಳ ಬೆಳೆದಾರಲ್ಲ ಅಷ್ಟು ಗೊಂಜಾಳವನ್ನು ಸರ್ಕಾರ ಖರೀದಿ ಮಾಡಬೇಕು. ಖರೀದಿ ಮಾಡದೇ ಇದ್ದರೆ ಮತ್ತೊಂದು ಸಲ ನಾವು ಹೋರಾಟ ರೋಡಿಗೆ ಮತ್ತೆ ಮತ್ತೊಂದು ಸಲ ಬಂದೇ ಬರ್ತೀವಿ. ಈಗ ಸದ್ಯಕ್ಕೆ ಈ ಐವತ್ತು ಕ್ವಿಂಟಲ್ ನಾವು ಸಂಭ್ರಮ ಆಚರಣೆ ಮಾಡಿದ್ದೇವೆ. ಆದರೆ ಈ ಮುಂದಿನ ಅಧಿವೇಶನದಲ್ಲಿ ಒಂದು ತೀರ್ಮಾನಕ್ಕೆ ಬರಬೇಕು. ಸರ್ಕಾರ ಒಟ್ಟು ಗೋವಿನ ಜೋಳವನ್ನು, ರೈತರು ಬೆಳೆದಂಥ ಗೋವಿನ ಜೋಳವನ್ನು ಖರೀದಿ ಮಾಡಬೇಕೆಂದು ನಾವು ಇನ್ನೂ ಕಳಕಳಿ ಪ್ರಾರ್ಥನೆ ಮಾಡ್ಕೊತೀವಿ.